ಕುಂದಾಪುರ ತಾಲೂಕಿನ ಹೊಸಾಡು ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಸಮೀಪದ ಗಂಗೊಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಮಧ್ಯರಾತ್ರಿ ಸೊಸೈಟಿಯೊಂದರ ಕಿಟಕಿಯ ಸರಳುಗಳನ್ನು ಮುರಿದು ಸೊಸೈಟಿಯ ಕಳ್ಳತನಕ್ಕೆ ಯತ್ನಿಸಿದ ವ್ಯಕ್ತಿಯನ್ನು ಗಂಗೊಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಹೌದು, ಪಂಚಗಂಗಾ ವ್ಯವಸಾಯ ಸೇವಾ ಸಹಕಾರಿ ಸಂಘ ಸಂಘದ ಹೊಸಾಡು ಶಾಖೆಯ ಕಟ್ಟಡದ ಕಿಟಕಿಯ ಸರಳುಗಳನ್ನು ಮುರಿದು ಒಳ ನುಗ್ಗಿದ ಕಳ್ಳನ ಮಾಹಿತಿಯನ್ನು ಅಂಕದಕಟ್ಟೆಯ ಸೈನ್ ಇನ್ ಸೆಕ್ಯೂರಿಟಿಯವರು ಲೈವ್ ಮಾನಿಟರಿಂಗ್ ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದ ಗಂಗೊಳ್ಳಿ ಪೊಲೀಸರಿಗೆ ಮಾಹಿತಿಯನ್ನು ರವಾನಿಸಿದ್ದು, ತಕ್ಷಣ ಎಚ್ಚೆತ್ತುಕೊಂಡ ಗಂಗೊಳ್ಳಿ ಪಿಎಸ್ಐ ಬಸವರಾಜ್ ಹೊನ್ನಟ್ಟಿ ನೇತೃತ್ವದ ಪೊಲೀಸ್ ತಂಡ ಕ್ಷಿಪ್ರ ಕಾರ್ಯಾಚರಣೆ ಮೂಲಕ ಕಳ್ಳನನ್ನು ಬಂಧಿಸಿದ್ದಾರೆ. ಬಂಧಿತ ಆರೋಪಿಯು ಕೇರಳ ಮೂಲದ ನಲವತ್ನಾಲ್ಕು ವರ್ಷ ಪ್ರಾಯದ ಪ್ರಕಾಶ್ ಬಾಬು ಎಂದು ತಿಳಿದು ಬಂದಿದ್ದು, ಈತ ರಾಜ್ಯ ಹಾಗೂ ಹೊರ ರಾಜ್ಯದಲ್ಲಿ ಹಲವಾರು ಪ್ರಕರಣಗಳಲ್ಲಿದ್ದು ಮೋಸ್ಟ್ ವಾಂಟೆಡ್ ಆರೋಪಿ ಹೆಚ್ಚಿನ ಪೊಲೀಸ್ ಠಾಣೆಗೆ ಬೇಕಾಗಿರುವ ಆರೋಪಿ ಇವನಾಗಿದ್ದು ಎಂದು ತಿಳಿದು ಬಂದಿರುತ್ತದೆ. ಗಂಗೊಳ್ಳಿ ಪೊಲೀಸ್ ಠಾಣಾ ಪಿಎಸ್ಐ ಬಸವರಾಜ್ ಹೊನ್ನಟ್ಟಿ ಹಾಗೂ ಸಿಬ್ಬಂದಿಗಳ ಸಮಯ ಪ್ರಜ್ಞೆ, ಕರ್ತವ್ಯ ನಿಷ್ಠೆಯಿಂದ ಮೋಸ್ಟ್ ವಾಂಟೆಡ್ ಆರೋಪಿ ಬಂಧಿಸಲು ಸಾಧ್ಯವಾಗಿದೆ ಎಂದು ಸಾರ್ವಜನಿಕರು ಅಭಿಪ್ರಾಯದೊಂದಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಗಂಗೊಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿ ಪೊಲೀಸರಿಂದ ಸಿಗುವ ಸಾಧ್ಯತೆ ಇದೆ ಎಂದು ತಿಳಿದು ಬಂದಿದೆ. ಸುದ್ದಿಯಲ್ಲಿ ಸದಾ ಮುಂದೆ COSTAL NEWS ಕುಂದಾಪುರ. ವರದಿ ಪುರುಷೋತ್ತಮ್ ಪೂಜಾರಿ.
ಹೊಡಿಬೇಡ, ಬರ್ತೀನಿ ಬರ್ತೀನಿ ಬರ್ತೀನಿ, ಹೊಡಿಬೇಡ ಹೊಡಿಬೇಡ, ಬರ್ತೀನಿ ಸರ್. ಸರ್ ಹೊಡಿಬೇಡ, ಬರ್ತೀನಿ ಸರ್, ಹೊಡಿಬೇಡ, ಬರ್ತೀನಿ.
ಉಂಟು ಅಲ್ಲೇ ಅಲ್ಲೇ ಇರು.
ಹೊಡಿಬೇಡ ಹೊಡಿಬೇಡ.
ಲಾಡ್ ಲೈಟ್ ಹ್ಯಾಂಡ್ ಆಫ್ ಹ್ಯಾಂಡ್ ಆಫ್ ಮಾಡಿ ಮಾಡಲ್ಲ ಮೇಲೆ. ಮತ್ತೆ ಯಾರಿದ್ದಾರೆ?
ಇಲ್ಲ, ಏನಿಲ್ಲ ಯಾರೂ ಇಲ್ಲ, ಯಾರೂ ಇಲ್ಲ, ಹಾಂ, ಯಾರೂ ಇಲ್ಲ ಸರ್.
ಮತ್ತೊಂದು ಇದೆ ನೋಡಿ. ಬಾ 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 ಬಾ. ನಿಧಾನ ನಿಧಾನ. ಬೇಡ, ಸರಿ ಸರಿ.